ಸಾವ್ಕಾರ ನಮಸ್ಕಾರ ರೀ.
ಹಾಂ, ನಮಸ್ಕಾರ.
ಯಾವ್ರಿ?
ಮೂಡಲ್ಗಿರಿ.
ಮೂಡಲ್ಗಿ ರೀ. ಹಾಂ, ಇದು ಯಾವ ಜಾತ್ರೆ ಇವು ಆಕಳುಗಳ?
ಇವು ಪುಂಗನೂರು, ಪುಂಗನೂರು ರೀ.
ಕೊಂಗನೂರು ರೀ.
ಹಾಂ, ಪುಂಗನೂರು, ಆಂಧ್ರ.
ಹೈಟ್ ಆಂಧ್ರ ಸೈಡ್ದು ರೀ.
ಹಾಂ ಹಾಂ, ಎಷ್ಟು ಹೈಟ್ ಅಷ್ಟೇ ಇರ್ತಾವ್ರಿ ಅವು.
ಇಷ್ಟ ರೀ ಹೈಟ್ಗೆ? ಹೌದ್ರಿ.
ಹಾಂ,
ಈಗ ಬಾಯಾಗ ಹೆಂಗದವ್ರಿ? ಎಷ್ಟಲ್ಲಿ ಅದಾವ?
ಬಾಯ್ ಮಾಡ್ಯಾವ್ರಿ ಅವು.
ಎಷ್ಟು ವರ್ಷದ ಕರ ಅದಾವ್ರಿ ಇವ?
ಅದು ಎರಡು ವರ್ಷದ್ದು ರೀ.
ಎರಡು ವರ್ಷದ್ದು ರೀ.
ಹಾಂ,
ಹಾಂ ಹಾಂ ಹಾಂ. ಕಿಮ್ಮತ್ತು ರೀ?
ಇವು ಕಿಮ್ಮತ್ತ ರೇಟ್ ಅಷ್ಟ ಇಷ್ಟ ಏನಿಲ್ರಿ ಅದು.
ಹಾಂ ರೀ.
ಹಾಂ, ಮನಸ ರೇಟ್ ರೀ.
ಮನಸ ರೇಟ.
ಹಾಂ, ಇದು ಒಂದು ತೊಗೊಂಡಿವ್ರಿ ನಾವು ಈಗ.
ಈಗ ಸದ್ಯ ಏನು ಹೇಳತ್ತೀರಿ ಅಣ್ಣ? ನೀವೇ ತೊಗೊಂಡಿರಿ?
ಹಾಂ, ಇದು ನೈಂಟಿ ರೀ, ತೊಂಬತ್ತು ಸಾವಿರ.
ಎಷ್ಟಕ್ಕೆ ರೀ? ತೊಂಬತ್ತು ಸಾವಿರ ರೀ. ಅಬ್ಬಬ್ಬ. ಮತ್ತು ಇದ್ರಿ ಇದು ನಿಮ್ಮ
ಅದ ನಾಲ್ಕು ತಿಂಗಳ ಗಬ್ಬ ಐತ್ರಿ ಅದು.
ಈಗ ಸದ್ಯ ರೀ?
ಹಾಂ,
ಹಾಂ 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 ಹಾಂ, ಒಳ್ಳೇದು ರೀ. ನಿಮ್ಮ ಹೆಸರು ರೀ?
ಹುಸೇನ್ ಸಾಬ್ ಶೇಖ್.
ಹೌದ್ರಿ. ಇದು ಮನೆಯೊಳಗೆ ಕಟ್ಟಾಕನ ರೀ, ಒಟ್ಟು ಚಂದ ಗೋಮಾತೆ ಇರಲಿ ಅಂತೇಳಿ ಅಂದ್ರಿ.
ಹಾಂ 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 eight nine zero four eight six
ನಿಮ್ದಷ್ಟು ನಂಬರ್ ಹೇಳ್ರಲ್ಲ. ಹಾಂ ರೀ. ಹಾಂ ರೀ. ಸ್ವಲ್ಪ ಜಕ್ಕೋರಿ ಅದನ್ನ ನಿಮ್ಮ ಕಡೆ. ಹಾಂ ರೀ.
eight six one five nine seven.
ಹಾಂ ರೀ. ಹಾಂ ರೀ. ಒಂದು ಸು ಒಂಚೂರು ಮುಂತೂರೇನು. ತೊಂಬತ್ತು ಸಾವಿರ ಕೊಟ್ರಿ ಅದಕ್ಕೆ?
ಹಾಂ, ತೊಂಬತ್ತು ಸಾವಿರ ರೀ.
ಹಾಂ ಹಾಂ, ಬರೋಬ್ಬರ ಐತ್ರಿ.
ಹಾಂ, ಯಾಕಾಗೈತೆ ರೀ?
ಓಕೆ ರೀ, thank you ರೀ. ಸೌಕರ ನೀವು ಕೊಟ್ರಿ ಏನ್ರಿ ಅವ್ರಿಗೆ? ಹಾಂ ಹಾಂ.
ಹಾಂ ರೀ, ತೊಂಬತ್ತು ಸಾವಿರ.
ಎಷ್ಟು ಕೊಟ್ರಿ ಸೌಕರ? ತೊಂಬತ್ತು ಸಾವಿರ ರೀ. ಇಷ್ಟು ಹೆಂಗೇನು ಕಿಮ್ಮತ್ತು ರೀ ಅಣ್ಣ ಇದು?
ಇದ್ರ ಜಾತಿನೇ ಹಂಗಾರೆ ಅದು.
ಜಾತಿ ಹಂಗೆ ರೀ. ಹಾಂ ಹಾಂ. ಇವು ಎಷ್ಟು ಲೀಟ್ರ್ ಹಾಲು ಕೊಡ್ತಾವೆ ರೀ?
ಎರಡು ಹೊತ್ತು ಕೂಡಿ ಮೂರುವರೆ ಲೀಟ್ರ್ ಹಾಲು ಕೊಡು.
ಮೂರುವರೆ ಲೀಟ್ರ್ ಹಾಲು ಕೊಡ್ತಾವೆ.
ಹಿಂಡಿ ಐತಿ ನಮ್ಮಲ್ಲಿ ಅಷ್ಟು.
ಹೌದೇನು ರೀ? ಆ ಹಾಲಿಂದ ಏನು ಸ್ಪೆಷಲ್ ಐತ್ರೋ?
ಹಾಲಿನ ಸ್ಪೆಷಲ್ ಐತ್ರಿ ಅದು.
ಹೌದ್ರಿ. ಯಾವ ರೀತಿ ರೀ?
ಈ ತಿರುಪತಿ ತಿಮ್ಮಪ್ಪಗೆ ಅಭಿಷೇಕ ಆಕೈತಿ.
ಈ ಈ ಹಸುವಿನ ಆಕಳ ಹಾಲು ರೀ. ಹೌದೌದು, ಒಳ್ಳೇದು ರೀ, ಒಳ್ಳೇದು. ಅಂದ್ರೆ ತಿಮ್ಮಪ್ಪನ ತಿಮ್ಮಪ್ಪಗೆ ಇದ ಹಾಲನ್ನ ಈ ಅಭಿಷೇಕ ಆಗ್ತದೆ.
ಹಾಂ, ಅಭಿಷೇಕ.
ಓಕೆ ರೀ. ನಿಮ್ದು ಯಾವ ರೀ?
ಹಾರಿಗಿರಿ.
ಓಕೆ, thank you ರೀ ಅಣ್ಣ. ನಮಸ್ಕಾರ ರೀ ಅಣ್ಣ.
ನಮಸ್ಕಾರ ಅಣ್ಣ.
ಯಾವ ರೀ ಅಣ್ಣ?
ಗುರ್ಲಾಪುರ ಅಣ್ಣ.
ಗುರ್ಲಾಪುರ ರೀ.
ಹ್ಞೂ ರೀ.
ರೈತ್ರಣ್ಣ?
ಹಾಂ ರೀ, ಐತ್ರಿ ಅಣ್ಣ.
ಹಾಂ ಹಾಂ. ಇದು ಯಾವ ಜಾತ್ರೆ ಎಮ್ಮೆ?
ಇದು ಮಿಂಡಾ ರೀ.
ಮಿಂಡಾ ರೀ.
ಹ್ಞೂ ರೀ.
ಹಾಂ ಹಾಂ. ಹಾಲು ಎಷ್ಟು ಕೊಡ್ತೈತ್ರಿ?
ಇದು ಹನ್ನೆರಡು ಲೀಟ್ರಿ ಅಣ್ಣ.
ಹನ್ನೆರಡು ಲೀಟ್ರ್ ರೀ.
ಹ್ಞೂ ರೀ.
ಈಗ ಏನು ಗಬ್ಬ ಐತೇನು ರೀ?
ಹಾಂ, ಇಳ್ಯಾಕ ಐತೆ ಅಣ್ಣ.
ಸ್ವಲ್ಪ ನೀವು ಆ ಕಡೆ ಹೊಳ್ರಿ ಅಣ್ಣ. ಇನ್ನೂ ಎಷ್ಟು ದಿನ ಹೋಗುತ್ತೆ ರೀ?
ನಾ ಎರಡು ವಾರ ಹೋಗತ್ತೇನ.
ಎರಡು ವಾರ ಕಚ್ಚಾ ಐತ್ರಿ. ಹಾಂ ರೀ. ನಿಲ್ರಿ, ನಾನು ಆ ಕಡೆ ಹೋಗ್ಕೊಂಡು ನಿಲ್ರಿ ಅಣ್ಣ. ಎರಡು ವಾರ ಕಚ್ಚಾ ಐತ್ರಿ ಅಣ್ಣ?
ಹಾಂ, ನಾ ಕಚ್ಚಾ ಐತ್ರಿ.
ಹಾಂ ಹಾಂ. ಹಾಲು ಎಷ್ಟು ಕೊಡ್ತಾವಂದ್ರಿ?
ಹನ್ನೆರಡು ಲೀಟ್ರಿ ಅಣ್ಣ.
ಒನ್ ಟೈಮ್ ರೀ, ಎರಡು ಟೈಮ್ ರೀ?
ಎರಡು ಟೈಮ್ ಕೊಡ್ಸಿ.
ಕಿಮ್ಮತ್ತು ಏನು ಹೇಳ್ತೀರಿ ಇದಕ್ಕೆ?
ಕಿಮ್ಮತ್ತು ಒಂದು ಮೂವತ್ತೈದು ರೀ.
ನೀವು ಅಲ್ಲಿ ಹೇಳ್ರಿ. ಒಂದು ಲಕ್ಷ ಕೊಡೋದ್ರಿ?
ಮೂವತ್ತೈದು ರೀ. ಕೊಡೋದು ಒಂದ್ರ ಮ್ಯಾಗ ಆದ್ರೆ ಕೊಡೋದೈತ್ರಿ ಅಣ್ಣ.
ಒಂದ್ರ ಮುಂದಾದ್ರೆ ಕೊಡ್ತೀರಿ.
ಹ್ಞೂ.
ನಂಬರ್ ಅಷ್ಟು ಹೇಳ್ರಲ್ಲ.
ಒಂಬತ್ತು ಏಳು ರೀ.
ಹಾಂ ರೀ.
ಮೂರು ಒಂದು ರೀ.
ಹಾಂ ರೀ.
ಒಂಬತ್ತು ಏಳು ಐದು ಒಂಬತ್ತು ಎರಡು ಒಂದು ರೀ.
ಹಾಂ ರೀ. ಹಾಂ ರೀ. ಹಾಂ ಹಾಂ. ಮಿಂಡ ಅಲ್ರಿ ಇದ?
ಹಾಂ, ಮಿಂಡಾ ಏನು ಪೇವರ್.
ಪ್ಯೂರ್ ರೀ. ಆ ಕೋಡ್ ಅಳಗ್ಯಾಡ್ತಾವೇನು ರೀ?
ಇಲ್ರಿ, ಅದು ಅದ್ರಾಗ ಅಟ್ಟ ಮಿಂಡಾ.
ಇಲ್ಲ ರೀ. ಹಾಂ ಹಾಂ, ಓಕೆ, thank you ಅಣ್ಣ.
ಹೊಳಸ್ಪಾ ಕಡೆ ಎಮ್ಮೆ ಇದೆ ಸ್ನೇಹಿತರೆ. ಇದು ಮೂಡಲಗಿ ಪೇಟೆ ಒಳಗೆ ಮೆಂಡಾಜ್ ಐತಿ ಇದು. ಒಂದು ಲಕ್ಷ ಮೂವತ್ತರ ತನಕ ಹೇಳ್ತಾರು. ಹಾಂ ರೀ. ಫೈನಲ್ ಎಷ್ಟು ಅಂದ್ರು ಅಣ್ಣ ಇದಕ್ಕೆ? ಫೈನಲ್ ಏನಂದ್ರಿ ಅಣ್ಣ ಇದಕ್ಕೆ ರೇಟ? ಅಣ್ಣ ಅಣ್ಣ ಫೈನಲ್ ಏನಂದ್ರಿ ಇದಕ್ಕೆ ರೇಟ?
ಫೈನಲ್ ಒಂದ್ರ ಮ್ಯಾಲ ರೀ.
ಒಂದ್ರ ಮುಂದೆ. ಓಕೆ ಅಣ್ಣ, ಯಾವ್ರಿ? ನಮಸ್ಕಾರ ರೀ ಅಣ್ಣ.
ಹೊಸಗುಪ್ಪಿ ರೀ.
ಮುಸ್ಗುಪ್ಪಿ ರೀ. ರೈತ್ರಣ್ಣ?
ಹಾಂ, ರೈತ್ರಿ.
ಯಾವ ಜಾತ್ರೆ ಇದೆ ಎಮ್ಮೆ? ಸ್ವಲ್ಪ ಮುಂದೆ ತಗೋರಿ ಅಣ್ಣ.
ಸಾಂಗೋಲ್ ಜಾತ್ರೆ, ಸಾಂಗೋಲ ರೀ.
ಸಂಗೋಲ ರೀ. ಇನ್ನು ಎಷ್ಟು ದಿನ ಹೋಕೈತ್ರಿ? ಇನ್ನೊಂದು ವಾರ ರೀ. ಹಾಲು ರೀ ಏಳು ಲೀಟ್ರ್ ರೀ. ಒನ್ ಟೈಮ್ ರೀ, ಎರಡು ಟೈಮ್?
ಯಾವ ಟೈಮ್ ಕೊಡ್ರಿ?
ಎರಡು ಟೈಮ್ ಸೇರಿ. ಕಿಮ್ಮತ್ತು ಏನು ಹೇಳ್ತೀರಿ? ಕಿಮ್ಮತ್ತು ರೀ
ಎಪ್ಪತ್ತೈದು ಐತೆ ರೀ.
ಎಪ್ಪತ್ತೈದು ಸಾವಿರ. ಕೊಡೋದ್ರಿ ಅರವತ್ತು ಸಾವಿರ ಬಂದ್ರೆ. ರೈತರು ರೀ?
ಹಾಂ, ರೈಟ್ ರೀ.
ನಂಬರ್ ಅಷ್ಟು ಹೇಳ್ರಿ.
Double nine zero one four two eight three six five.
ಹಾಂ ರೀ. ಹಾಂ ರೀ. ಹಾಂ ರೀ. Okay, thank you ರೀ. ನಮಸ್ಕಾರ ರೀ ಅಣ್ಣ.
ನಮಸ್ಕಾರ.
ಯಾವ್ರಿ ಅಣ್ಣ?
ಇದು ಹೊಸಟಿದ್ರಿ.
ಹೊಸಟಿ ಇದ್ರಿ?
ಹ್ಞೂ ರೀ.
ದೊಡ್ಡದೈತ್ರಲ್ಲ?
ಹಾಂ, ಭಾಳ ದೊಡ್ಡದೈತ್ರಿ.
ಎತ್ತರಕ್ಕೆ ಎಷ್ಟು ಐತ್ರಿ ಅದು?
ಏಳ್ಗೇನು ಐತೆ ನೋಡ್ರಿ.
ಏಳ್ಗೇನು ರೀ.
ಏಳ್ಗೇನು ರೀ.
ಸರಿಯಪ್ಪ.
ಸರಿ.
ಕಿಮ್ಮತ್ತೇನು ಹೇಳ್ತೀರಿ ಅಣ್ಣ?
ಎರಡೂವರೆ ರೀ.
ಬಾಯಾಗ ಹೆಂಗೈತ್ರಿ ಇದು?
ಈ ಕಡೆನಾಗ ಐತೆ ನೋಡ್ರಿ, ಈಗ ಅರಲ್ ಮ್ಯಾಗ ಓದೈತ್ರಿ.
ಕಡೆಲ್ನ್ಯಾಗ ರೀ.
ಹಾಂ ರೀ.
ಎಷ್ಟು ಬಂದ್ರೆ ಕೊಡೋರಿ?
ಇದು ಅಲ್ಲೇ ರೀ, ಅಟ ಎರಡು ಎಡಬಲ ಅಲ್ಲೇ ಸುತ್ತೋದು.
ಎರಡು ರೀ, ಎಡಬಲ್ಲ ರೀ. ನಂಬರ್ ಸ್ವಲ್ಪ ಹೇಳ್ರಲ್ಲ.
Nine double zero eight double four seven zero four nine.
Okay, thank you ಅಣ್ಣ.
ಆಯ್ತು.
ಎಡಕ್ಕೈತ್ರ ಬಲಕ್ಕೈತಿ ಅದು?
ಎರಡು ಆಗಲೈತ್ರಿ.
ಎರಡು ಆಗಲ್ಲ ರೀ.
ಎರಡು ಆಗಲ್ರಿ.
ಸಮಾಧಾನ ಐತ್ರಲ್ಲ?
ಭಾಳ ಸಮಾಧಾನ ರೀ, ಸಣ್ಣ ಹುಡುಗರು ಹಿಡ್ಕೋತಾರ್ದ.
ನಮಸ್ಕಾರ ಅಣ್ಣ.
ನಮಸ್ಕಾರ ರೀ.
ಯಾವ್ರಿ?
ಹುಣ್ಸೆ ರೀ.
ಯಾಕ್ರಿ ದೂರ ನಿಂತೀರಿ ಎತ್ತಿನಿಂದ?
ಅದೊಂದು ಸ್ವಲ್ಪ ಇದು ಮಾಡ್ತೈತೆ ರೀ.
ಗೋನ್ ಆಗ್ತೈತ್ರಿ?
ಹಾಂ, ಗೋಣ ಆಗ್ತೈತೆ.
ಹೌದ್ರಿ?
ಹಾಂ ಹ್ಞೂ.
ಉಡಾಳ ಐತ್ರಿ?
ಉಡಾಳ ಏನು ಅದ್ರದ್ದು ಅದು ಮಾತಾಡಂಗಿಲ್ಲ ರೀ ಸುದ್ದಿ, ಅದ್ರದ್ದು ಭಾಳ ಅವಘಡ ಐತಿ.
ಹಿಡಿಗುಡ್ಸೋದಿಲ್ಲ ರೀ?
ಇಲ್ಲ ರೀ.
ಹಾಂ ಹಾಂ ಹಾಂ. ಹೊಸಬ್ರನ್ನ ಅಷ್ಟಾರು ಏನು ಕಾಯಂ ಎಲ್ಲಾರು?
ಹೊಸಬ್ರು ನಟ್ಟಾರಿ, ಒಮ್ಮೊಮ್ಮೆ ಕಾಯಂ ಎಲ್ಲಾರು ಹಂಗೆ ಮಾಡ್ತೈತೆ ರೀ.
ಹೌದ್ರಿ?
ಹಾಂ ರೀ.
ಹಾಂ ಹಾಂ. ಕಿಮ್ಮತ್ತು ಏನು ಹೇಳ್ತೀರಿ ಇದಕ್ಕೆ?
ಕಿಮ್ಮತ್ತು ಒಂದು ಹತ್ತು ಹೇಳ್ತಾರೆ.
ಸ್ವಲ್ಪ ಅಲ್ಲಿ ಹಿಂದೆ ಹೋಗಿ ಹೊಡ್ರಿ ಅದನ್ನ. ಕೊಡೋದ್ರಿ? ಕೊಡೋದ್ರಿ? ಹುಷಾರ್ರಿ.
ಎಂಬತ್ತೈದು ಬಂದ್ರೆ ಕೊಡ್ತೀವಿ ರೀ.
ಓರ್ ಎಂಬತ್ತೈದು.
ಎಂಬತ್ತೈದು ಬಂದ್ರೆ ಕೊಡ್ತೀವಿ.
ನಂಬರ್ ಅಷ್ಟು ಹೇಳ್ರಲ್ಲ.
ನೈನ್ ಸಿಕ್ಸ್ ರೀ.
ಹಾಂ ರೀ.
ಡಬಲ್ ಒನ್ ತ್ರೀ
ಹಾಂ ರೀ. ಸರಿ ಸರಿ.
ಸೆವೆನ್ ಏಟ್ ನೈನ್
ಹಾಂ ರೀ.
ಡಬಲ್ ಫೈವ್ ರೀ.
ಡಬಲ್ ಫೈವ್.
ಹಾಂ ರೀ.
ಓಕೆ, ಐತ್ರಿ ಒಟ್ಟು.
ಹಾಂ ರೀ.
ಗೋನ್ ಹಾಕೋ ಗುಣ ಐತೆ.
ಹಾಂ ರೀ.
ಹಾಂ, ಇದರಲ್ಲ ಫ್ಯಾಕ್ಟ್ರಿ ಹುಣ್ಸಾಳ?
ಹಾಂ, ಅಲ್ರಿ, ಇಲ್ಲಿ ಪಿ ಪಿ ವೈ ಉಂಚಾರಿ.
ಪಿ ವೈ ಹುಣ್ಸಾಳ ರೀ.
ಹಾಂ, ಪಿ ವೈ ಉಂಚಾರಿ.
ಹಾಂ, ಯಾವ್ದು ರೀ?
ನಮಸ್ಕಾರ ಸರ್.
ಯಾವ್ರಿ?
ಇವು ಮುನ್ಯಾಳ್ದು ರೀ.
ಮುನ್ನೇಳ್ದು ರೀ.
ಹ್ಞೂ ರೀ.
ಭಾರಿ ಅದಾವ್ರಲ್ಲ?
ಹ್ಞೂ ರೀ.
ಹ್ಞೂ ಹ್ಞೂ. ಎತ್ತರಕ್ಕೆ ಎಷ್ಟು ಅದಾವ ರೀ?
ಏಳು ಏನದಾವ್ರಲ್ಲ.
ಏಳ್ಗೇನು ರೀ.
ಹ್ಞೂ ರೀ.
ಎರಡು ರೀ.
ಹ್ಞೂ ರೀ.
ರೈತೈಕಿವ್ರು ಏನು ಶರ್ತಿನವ?
ಏ ರೈತಕ್ಕಿವ್ರಿ.
ರೈತೈಕಿವ್ರಿ.
ಹ್ಞೂ ರೀ.
ಸಮಾಧಾನ ಅದಾವ ರೀ?
ಏ ಸಾದ್ದಾವ್ ರೀ.
ಎಡಕ ಬಲಕ ಯಾವ್ದು ರೀ?
ಎರಡು ಕಡೆ ಬರ್ತಾವೆ ರೀ.
ಎರಡು ಎರಡು ಕಡೆ ರೀ.
ಹಾಂ, ಎರಡು ಎರಡು ಕಡೆ ಬರ್ತಾವೆ.
ಕಿಮ್ಮತ್ತು ಏನು ಹೇಳ್ತಾರೆ?
ಎರಡು ಹತ್ತು ರೀ.
ಎರಡು ಲಕ್ಷ ಹತ್ತು ಸಾವಿರ ರೀ.
ಹತ್ತು ಸಾವಿರ ರೀ. ಹ್ಞೂ ರೀ.
ಕೊಡೋದ್ರಿ?
ಒಂದು ಅರವತ್ತಾದ್ರೆ ಕೊಡುದ್ರಲ್ಲ.
ಕೊಡೋದು ಎಷ್ಟು ಅಂದ್ರಿ ಅಣ್ಣ?
ಓರ್ ಸರ.
ಅಣ್ಣ ಕೊಡೋದು ಕೊಡೋದು ಎಷ್ಟು ಅಂದ್ರಿ?
ಒಂದು ಅರವತ್ತಾದ್ರೆ ಕೊಡುದ್ರಲ್ಲ.
ಒಂದು ಲಕ್ಷ ಅರವತ್ತು ಸಾವಿರ ಆದ್ರೆ ಕೊಡ್ತೀರಿ. ನೀವು ಒಟ್ಟು ಆ ಸೈಡ್ ಹೋಗ್ರಲ್ಲ.
ಹ್ಞೂ ರೀ. ಹ್ಞೂ ರೀ.
ನಂಬರ್ ಅಷ್ಟು ಹೇಳ್ರಿ ಅಣ್ಣ.
ಹೇಳ್ತೇನೆ ರೀ. ಏಟ್ ಒನ್ ರೀ ಫೈವ್ ಒನ್ ರೀ ಏಟ್ ಸಿಕ್ಸ್ ತ್ರೀ ಸಿಕ್ಸ್ ಜೀರೋ ಒನ್ ರೀ ಜೀರೋ ಒನ್ ರೀ
ಹಾಂ ರೀ. ಹಾಂ ರೀ. ಹಾಂ ರೀ. ಹಾಂ ರೀ. ಜೀರೋ ಒನ್. ಓಕೆ. ಇವು ನಿಮ್ಮವನ ರೀ?
ಹ್ಞೂ ರೀ.
ಬರಲ್ಲ. ಇವು ಹೆಂಗದವ್ರಿ ಬ್ಯಾಗ?
ಕಡೆಯಲ್ಲಿ ಹೋಗದಾರ ಇವು.
ಕಡೆಯಲ್ಲಿ ಹೋಗಿದ್ದವ್ರಿ.
ಹ್ಞೂ ರೀ.
ಈಗ ನೀವು ಹಿಡ್ದಿದ್ದು ಎಡಕ್ರೋ ಬಲಕ್ಕೋ ಅದ?
ಇವು ಎರಡು ಕಡೆ ಬರ್ತಾವೆ ರೀ, ಎರಡು ಸೈಡ್ ಬರ್ತಾವೆ.
ಎರಡು ಎರಡು ಸೈಡ್. ಕಿಮ್ಮತ್ತು ಏನು ಹೇಳ್ತೀರಿ ಇವಕ್ಕೆ?
ಇವು ಒಂದು ಹತ್ತು ರೀ.
ಕೊಡೋದ್ರಿ?
ಇವು ತೊಂಬತ್ತು ತೊಂಬತ್ತೈದು ಕೊಡ್ತೀವಿ.
ತೊಂಬತ್ತು ತೊಂಬತ್ತೈದು ರೀ.
ಹ್ಞೂ ರೀ.
ಹಾಂ ಹಾಂ. ರೈತಿಗೆ ಭಾರಿ ಅದಾವ ಬಿಡ್ರಿ.
ಹ್ಞೂ ರೀ.
ಹ್ಞೂ, ಆಯ್ತು ಆಯ್ತು. ಓಕೆ ಅಣ್ಣ, thank you.
ಹ್ಞೂ ರೀ.
ನಮಸ್ಕಾರ ಅಣ್ಣ.
ನಮಸ್ಕಾರ ಸರ್.
ಹಾಂ ಹಾಂ.
ಅವು ಇಲ್ಲ ರೀ, ಇಲ್ಲ ರೀ.
ಹೊಡಿತೀರಿ ಮ್ಯಾಟಿಗೆ ಹೊಡಿತಾರೋ ಇಲ್ಲೇ ನಿಲ್ತಾರೋ? ಕೆಳಗೆ ಬರ್ರಿ ನೀವು, ಕೆಳಗೆ ಬರ್ರಿ. ನಾ ಮ್ಯಾಲೆ ಇರ್ತೀನಿ, ಎಲ್ಲ ಪೂರ ಬರ್ತೈತೆ ಅದು. ಕೆಳಗೆ ತೋರಿ, ಕೆಳಗೆ.
ತಾಳ್ ತಗೊಳ್ರಿ.
ಹಾಂ, ಹೊಳಸ್ರಿ.
ಆ ಕಡೆ ಜಕ್, ಆ ಕಡೆ ಆ ಕಡೆ ಜಕ್, ಆ ಕಡೆ ಜಕ್, ಆ ಕಡೆ.
ಎಷ್ಟಲ್ಲಿ ಐತ್ರಿ ಅದ?
ಹಾಂ, ಕಡೆಯಲ್ಲಿ ಹೋಗೋದೈತಿ ಸರ್.
ಅಣ್ಣ ಬ್ಯಾಗ್ ಹೆಂಗೈತಿ ಅದ? ಏ ನಿಲ್ಲಪ್ಪ, ಏ ಏ ನಿಲ್ಲು.
How ಕಡೆಯಲ್ಲಿ ಹೋಗೋದೈತಿ, ಕಡೆಯಲ್ಲಿ ಹೋಗೋದೈತಿ ರೀ.
ಕಡೆಯಲ್ಲಿ ಹೋಗ್ದೈತ್ರಿ. ಕಿಮ್ಮತ್ತು ಏನು ಹೇಳ್ತೀರ ಅಣ್ಣ?
ಒಂದು ಎಂಬತ್ತು ರೀ.
ಕೊಡೋದ್ರಿ?
ಒಂದು ನಲ್ವತ್ತಾದ್ರೆ ಕೊಡಿದ್ರಲ್ಲ.
ನಂಬರ್ ಅಷ್ಟೇ ಹೇಳ್ರಲ್ಲ.
ಏಟ್ ಒನ್ ರೀ ಫೈವ್ ಒನ್ ರೀ ಏಟ್ ಸಿಕ್ಸ್ ತ್ರೀ ಸಿಕ್ಸ್ ಜೀರೋ ಒನ್ ಒನ್ ರೀ.
ಹಾಂ ರೀ. ಹಾಂ ರೀ. ಹಾಂ ರೀ. ಹಾಂ ರೀ. ಜೀರೋ ಒನ್. ಓಕೆ
ಹೋ
ಅಣ್ಣ, ಅಷ್ಟು ಮುಂದೆ ತಗೋರಿ.
ಅಲ್ಲಕನ ಆಟ ನೋಡಿದ್ರ.
ಏ ಸರಿ.
ಹೋ ಹೊಡಿ ಹೇ ಬಿಡ.
ಏ ಬಿಡ.
ಬಾ.
ಸ್ನೇಹಿತರೆ, ಈ ಮೂಡಲಗಿ ಪೇಟೆ ಒಳಗೆ ದೊಡ್ಡ ಮಾಪಿನ ಎತ್ತಿದ. ಹಾಂ
ಓ
ಅಣ್ಣ, ಎರಡೂವರೆ ಹೇಳ್ತಿರಲ್ಲ?
ಹ್ಞೂ ರೀ, ಎರಡೂವರೆ ರೀ.
ಹೋ
ನಂಬರ್ ಅಷ್ಟು ಹೇಳ್ರಿ ಅಣ್ಣ.
Nine double zero
Nine double zero eight double four seven zero four nine. Okay.
ಏನಿಲ್ಲ, ಎಲ್ಲ ತಿಕ್ಯಾನ, ಎಲ್ಲ ತಿಕ್ಕ, ಎಲ್ಲ ತಿಕ್ಕ. ಹಚ್ಗೆ ನೋಡೋಣ, ಹಚ್ಗೆ ನೋಡಿ. ಎಲ್ಲ ಕಡೆ ನೋಡ್ಕಾನ, ತೊಡಿ ಪಡಿ. ಹೋ
ಗೊತ್ತೇನ್ರಿ?
ಏನು ಗುಲಾಲ ಚೆನ್ನಾಗಿರೈತಲ್ರಿ.